ಎಷ್ಟೋ ಹೊಸ ಪ್ರತಿಭೆಗಳು ಸೂಪರ್ ಸ್ಟಾರ್ ಆಗಿರೋದನ್ನ ನಿಮ್ ಕಣ್ಣಾರೆ ನೋಡಿದೀರಾ, ನೋಡ್ತಾನೂ ಇದ್ದೀರಾ. ಆ, ಕಾಟೇರ ಸಿನಿಮಾ ಇರಬಹುದು, ದರ್ಶನ್ ಅವರು ಈಗ ಮತ್ತೆ ಡೆವಿಲ್ ಸಿನಿಮಾದಲ್ಲಿ ಆ, ಬೇರೆ ರೀತಿ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡ್ತಿದ್ದಾರೆ ಅವರ ಜೀವನದಲ್ಲಿ ಒಂದು ಕಹಿ ಘಟನೆ ನಂತರ. ಸೊ ಯಾವ ರೀತಿ ವಿಶ್ ಮಾಡ್ತೀರಾ ಅಂತ?
See, Darshan is our superstar. ಅವ್ರಿಗಿರೋ mass following ಯಾರಿಗೂ ಇಲ್ಲ. ಈಗ ಈಗ ನೋಡಿ, ಅವ್ರು he will always bounce back. ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಅವ್ರು ಇದ್ದ ಅವ್ರು ಶೂಟಿಂಗ್ ಶುರು ಮಾಡಬೇಕು ಅಷ್ಟೇ, ಸಿನಿಮಾ ರಿಲೀಸ್ ಆಗಬೇಕು ಅಷ್ಟೇ, ಬೇರೆ ಏನೂ ಇಲ್ಲ. ಜನ ಮತ್ತೆ ಎಲ್ಲ ಕಾಯ್ತಾ ಇದ್ದಾರೆ ಒಂದು ಎರಡು ವರ್ಷದಿಂದ ಎಲ್ಲ ನುಗ್ತಾರೆ. ದರ್ಶನ್ ನಮಗೆ ಬೇಕು, ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಬೇಕು ದರ್ಶನ್ ಅಂತವ್ರು. ಯಾಕಂದರೆ ಜನ ಬದುಕ್ತಾರೆ ಅವರಿಂದ, ಊಟ ಸಿಗುತ್ತೆ ತುಂಬ ಜನಕ್ಕೆ. ದರ್ಶನ್ ಆಗಲಿ, ಅಪ್ಪು ಆಗಲಿ, ಎಲ್ಲರೂ ಬೇಕು ನಮ್ಗೆ, ಆ ಥರದವ್ರು ಬೇಕು. ಆ ಥರ ಸೂಪರ್ ಸ್ಟಾರ್ಸ್ ಇಲ್ಲ ಅಂತಂದ್ರೆ ಸಿನಿಮಾ ಚಿತ್ರರಂಗ ಬಡವಾಗ್ಬಿಡುತ್ತೆ, ಜನಗಳಿಗೆ ಕೆಲಸ ಸಿಗಲ್ಲ. ದರ್ಶನ್ ಅವ್ರು ಖಂಡಿತ ಬೇಕು ನಮಗೆ. ಹಾರೈಸ್ತೀನಿ ನಾನು, ದಯವಿಟ್ಟು ಬನ್ನಿ, ಸಿನಿಮಾ ಬೇಗ ಶುರು ಮಾಡಿ, ಶೂಟಿಂಗ್ ಶುರು ಮಾಡಿ, ವರ್ಷಕ್ಕೆ ಎರಡೆರಡು ಸಿನಿಮಾ ಮಾಡಿ, ಎಲ್ಲರಿಗೂ ಊಟ ಸಿಗಲಿ, ದುಡ್ಡು ಸಿಗಲಿ, ಕೆಲಸ ಸಿಗಲಿ ಅಂತ.
ಒಳ್ಳೇದಲ್ವಾ ಸರ್? ಬಿಸಿ ಆಗ್ತಾ ಇದೆ, ಬಿಸಿ ಆಗ್ತಾ ಇದೆ.
ಒಳ್ಳೇದೇ, ಬ್ಯುಸಿ ಆಗುತ್ತೆ, ಬ್ಯುಸಿ ಆಗುತ್ತೆ. ದರ್ಶನ್ ಇದ್ದರೆ ಬ್ಯುಸಿ ಆಗುತ್ತೆ. ಈ ಥರದ ಒಂದು ನಾಲ್ಕು ಈ ಥರ ಬ ಕಷ್ಟ ಸಿನಿಮಾ ಇಂಡಸ್ಟ್ರಿ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಈಗ ಸುದೀಪ್ ಅವರು ಒಂದು ಸಿನಿಮಾ ಮಾಡಿದ್ರು, ಆಮೇಲೆ ಯಾವ ಸಿನಿಮಾನೂ ಇಲ್ಲ.
ಮ್ಯಾಕ್ಸ್ ಮಾಡಿದ್ರು, ಅದಾದ್ಮೇಲೆ ಈಗ ಸಿ ಸಿ ಎಲ್ ಮುಗೀತು.
ಅದು ಮಾ ಅಲ್ಲ, ಅವ್ರಿಗೆ ಟೈಮ್ ಬೇಕಲ್ವಾ, ಕತೆ ಕೇಳಬೇಕು, ಇದು ಮಾಡಬೇಕು, ಯಾವುದೋ ಸಿನಿಮಾ ಮಾಡೋಕ್ಕಾಗಲ್ಲ ಅಲ್ಲ ಅವರು.
ಹಾ ಹೌದು, ಬಿಗ್ ಬಾಸ್ ಅದು ಇದು ಎಲ್ಲವೂ ಮಾಡ್ತಾರೆ.
ಅವ್ರು ಬೇರೆ ಬೇರೆ ಇದರಲ್ಲಿದ್ದಾರೆ. ಅಂದರೆ ಆ ಗ್ಯಾಪ್ಗಳಲ್ಲಿ ಇನ್ನೊಬ್ಬರು ಇದು ನಾಲ್ಕೈದು ಜನ ಹೀರೋಗಳಿದ್ದಾಗ ಅದೊಂದು ಸಿನಿಮಾ ಇರ್ತದೆ ನಮ್ಗೆ. ಅದಕ್ಕೆ ದರ್ಶನ್ ಅವರಾಗಲಿ ಎಲ್ಲರೂ ಬೇಕು ನಮಗೆ ಅರ್ಜೆಂಟಾಗಿ. ಅವ್ರು ಅದು ದಯವಿಟ್ಟು ಅರ್ಜೆಂಟಾಗಿ ಬಂದು ಶೂಟಿಂಗ್ ಮಾಡಿದ್ಲೇ ಹೇಳೋದು ನಾನು ದರ್ಶನ್ ಅವ್ರಿಗೆ.
ಆಗ ಕನ್ನಡ ಚಿತ್ರರಂಗಕ್ಕೆ ಒಬ್ರು ನಾಯಕ ಅಂತಿದ್ರು ಡಾಕ್ಟರ್ ರಾಜ್ಕುಮಾರ್ ಅವರು. ಏನೇ ಇದ್ರೂನು ಅವರು ಮುಂದಾಳತ್ವ ತೆಗೆದುಕೊಂಡಿದ್ರು. ಆ, ಈಗ ಯಾರಾದ್ರೂ ಕ್ಯಾಪ್ಟನ್ ಬೇಕು, ಲೀಡರ್ ಬೇಕು ಕನ್ನಡ ಚಿತ್ರರಂಗಕ್ಕೆ ಅನ್ಸುತ್ತೆ ಸರ್? ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಆದಂತಹ ಒಂದು ಘಟನೆ, ಡಿ ಕೆ ಶಿವಕುಮಾರ್ ಅವರ ಒಂದು ಹೇಳಿಕೆ, ಅಂದ್ರೆ ನನಗೆ ಬೇಸರ ಇದೆ ಸಿನಿಮಾ ರಂಗದವ್ರ ಮೇಲೆ. ಯಾಕಂತ ಹೇಳಿದ್ರೆ ಅವರು ಎಲ್ಲದಕ್ಕೂ ಪ್ರೋತ್ಸಾಹ ಕೊಡೋದಿಲ್ಲ. ನಾವು ಫಿಲ್ಮ್ ಫೆಸ್ಟ್ ಅನ್ನೋ ಅಂಥದ್ದು ಮಾಡಿದ್ವಿ, ಬರ್ಲಿಲ್ಲ, ಭಾಗಿಯಾಗ್ಲಿಲ್ಲ.
ಸಿ, ನಾನು ಯಾರ ಬಗ್ಗೆನೂ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ಇದು ಅವ್ರು ಹೇಳಿದ್ದನ್ನ ಸ್ಟೇಟ್ಮೆಂಟ್ ಕೇಳಿದೆ ನಾನು. ನಾನು ನನಗೆ ಇನ್ವಿಟೇಷನ್ ಬಂದಿತ್ತು, ನಾನು ಡಿನೇ ಮಾಡಲ್ಲ, ನಾ ಇರಲಿಲ್ಲ. ಬಟ್ ಆ ಸ್ಟೇಟ್ಮೆಂಟ್ ತುಂಬ ನಾನು ಪೂರ್ತಿಯಾಗಿ ಒಪ್ಕೊಳ್ಳೋದು ಕಷ್ಟ ನನಗೆ ಅವ್ರು ಹೇಳಿದ್ದು ಸ್ಟೇಟ್ಮೆಂಟ್ನ. ಬಟ್ ನಮ್ಮಲ್ಲಿ ಅಣ್ಣವರಾದ್ಮೇಲೆ ಲೀಡ್ರ್ ಒಬ್ಬರು ಬೇಕು ನಮಗೆ, ಬೇಕು ಒಬ್ಬರು ನಾಯಕರು ಅಂತ. ಈಗ ಅಂಬರೀಷ್ ಇದ್ದರು, ಆಮೇಲೆ ಎಲ್ಲರನ್ನೂ ಹಿಂಗೆ ಕ ಮಾಡೋರು. ಈಗ ಸೀನಿಯರ್ ನಟರುಗಳಿದ್ದಾರೆ, ಅವರು ತಗೊಂಡು ಅವರು ನಮ್ಮನ್ನು ಒಂದು ಒಂದು ಯುನೈಟ್ ಮಾಡೋಕ್ಕೆ ಒಂದು ಒಬ್ಬರು ಬೇಕು ನಮಗೆ ಅರ್ಜೆಂಟಾಗಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.